ಇಲ್ಲ, ಯೂಟ್ಯೂಬ್ ವಿಡಿಯೋ ಮಾಡೋದು.
ಬಿಡಿ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ತೆ ಅಣ್ಣ. ಹನುಮಂತಯ್ಯ ಅಂತ.
ಹನುಮಂತಯ್ಯನ. ನಿಮ್ಮದು ಯಾವ ಊರು, ಯಾವ ತಾಲೂಕು ಬರುತ್ತೆ ಅಣ್ಣ?
ಆಲವನಪಳ್ಯ, ಬೆಂಗಳೂರು ದಕ್ಷಿಣ ತಾಲೂಕು, ತಾವರೆಕೆರೆ ಹೋಬಳಿ.
ತಾವರೆಕೆರೆ ಹೋಬಳಿ. ಅಣ್ಣ, ಇವತ್ತು ದೊಡ್ಡೆತ್ತು ಈ ಸತಿ ಏನು ಫಸ್ಟ್ ದಿನ ಕಟ್ಟಿರೋದು ಅಥವಾ ತತ್ತಾರ್ತೀರ ಕೊಡ್ತಾಯಿರೋದು?
ಇಲ್ಲ ಅಣ್ಣ, ವರ್ಷಕ್ಕೊಂದು ಜೊತೆ ಇದ್ದೇ ಇರ್ತದೆ.
ವರ್ಷಕ್ಕೊಂದು ಸತಿ ದೊಡ್ಡ ಎತ್ತು ಇರ್ತಾರಣ್ಣ. ಅಣ್ಣ, ಏನಕ್ಕೆ ದೊಡ್ಡ ಎತ್ತು ನೀವು ಪರ್ಚೇಸ್ ಮಾಡೋದು ವರ್ಷಕ್ಕೊಂದು ಜೊತೆ?
ಏನೋ ದೊಡ್ಡ ಎತ್ತು ಅನ್ನೋದು ಮನ್ಸಿಗೆ ಒಂಚೂರು ನೆಮ್ಮದಿ ಇರ್ತದೆ ಅಷ್ಟೆ.
ಹಾಂ ಹಾಂ. ಅಣ್ಣ, ದೊಡ್ಡ ಎತ್ತಲ್ಲಿ ನೆಮ್ಮದಿ ಸಿಗೋದಕ್ಕೂ ಮತ್ತು ಎರಡಲ್ಲಿ ನಾಲ್ಕಲ್ಲಿ ಅವತ್ರ ಏನು?
ಯಾವುದ್ರಲ್ಲೂ ನೆಮ್ಮದಿನೇ. ಆದರೆ ಏನಪ್ಪ ಅಂದರೆ ದೊಡ್ಡ ಎತ್ತು ಜಾತ್ರೆಗೆ ಒಂದು ಸ್ವಲ್ಪ ದೊಡ್ಡ ಎತ್ತಿದ್ರೆ ಒಂಥರ ಚಂದ, ನಮಗೂ ಒಂಥರ ಏನೊಂಥರ ಮನ್ಸಿಗೆ ನೆಮ್ಮದಿ.
ಓಕೆ ಓಕೆ ಅಣ್ಣ, ಜಾತ್ರೆಗಳಿಗೆ ಜಾಸ್ತಿ ದೊಡ್ಡ ಎತ್ತನ ಹಾಕ್ಮಾಡು?
ಇಲ್ಲ, ದೊಡ್ಡ ಎತ್ತು ಹಾಕಿ ಸಣ್ಣಗರಿನಿಂದ ದೊಡ್ಡ ಎತ್ತುವರೆಗೂ ಹಾಕ್ತೀವಿ.
ದೊಡ್ಡ ಎತ್ತುಗಳು
ಎಲ್ಲ ಸೈಜಿನ ಎತ್ತೂ ಹಾಕ್ತೀವಿ.
ಎಲ್ಲ ಸೈಜು. ಅಣ್ಣ, ನಿಮಗೆ ಎಷ್ಟು ಸ್ಟಾರ್ಟಿಂಗ್ ಏನು ರೇಟಿಂದ ಹಾಕ್ತೀರಾ ಎಂಡು?
ಹಣ 10 ರೂಪಾಯಿಂದನೇ ಹಾಕ್ತೀವಿ ಅನ್ಕೊಳ್ರಿ, 10 ರೂಪಾಯಿಂದ 10 ಲಕ್ಷ ರೂಪಾಯಿ ಆಗಲಿ ಹಾಕ್ತೀವಿ.
<laughs> ಇವಾಗ ಜಾಸ್ತಿ ನೀವು ದನ ತೆಗಿತೀರಾ ಮತ್ತು ಕೊಡ್ತೀರಾ?
ನಾವು ಆಲ್ಮೋಸ್ಟ್ ಇತ್ತು ಕಡೆಗೆ ಹತ್ತು ಕಡೆಗೆ ಏನಾದ್ರು ಏನಿಲ್ಲ ಅಣ್ಣ, ಎಲ್ಲ ಕಡೆಯಿಂದನೂ ತೆಗಿತೀವಿ, ಎಲ್ಲ ಕಡೆಯಿಂದನೂ ಕೊಡ್ತೀವಿ.
ಓಕೆ ಅಣ್ಣ, ಇವಾಗ ದೇವ್ರಗುಡ ಜಾತ್ರೆ ಎತ್ತಾಕಿದ?
ಇಲ್ಲ ಎತ್ತ ಅಲ್ಲಿಗೇನು ಎತ್ತಾಕಲ್ಲ. ಹೋದ ವರ್ಷ ಮಾತ್ರ ಹಾಕಿದ್ದೆ, ಒಂದೇ ಒಂದು ಜೊತೆ ಹಾಕಿದ್ದೆ. ಈ ಸಲ ಅಲ್ಲಿಗೆ ನಡೆಯೋ ಅಂತ ಎತ್ತು ಯಾವ ತಗೊಂಡಿಲ್ಲ ನಾವು.
ಹೌದು. ಓಕೆ ಓಕೆ ಅಣ್ಣ, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಈ ಜಾಗಕ್ಕೆ ಈ ಥರನೇ ಎತ್ತು ನಡೀತದೆ ಈ ಅಂತ?
ಈಗ ನಮ್ಮ ಉತ್ತರ ಕರ್ನಾಟಕ ಕಡೆಗೆ ಹೋದಾಗ ಒಂಚೂರು ಗಟ್ಟಿ ಎತ್ತು ಹೊರಟೆತ್ತಬೇಕು. ನಮ್ಮ ಮೈಸೂರಲ್ಲಿ ಕಡೆಗೆ ಬಂದಾಗ ಎಲ್ಲ ಈ ಥರ ಕರುಗಳು ಬೇಕು, ಈ ಥರ ಕರುಗಳು ಬೇಕಾಗ್ತದೆ.
ಹಾಂ ಹಾಂ, ಈ ಥರ.
ಈ ಥರ ಆ ಥರ ಕರುಗಳು ಬೇಕಾಗ್ತದೆ.
ಓಕೆ. ಹಾಂ ಹಾಂ ಹಾಂ,
ಹಂಗಾಗಿ ಒಂದೊಂದು ಕಡೆಗೆ ಒಂದೊಂದು ಥರ ಎತ್ತು.
ಒಂದೊಂದು ಕಡೆಗೆ ಒಂದೊಂದು. ಅಣ್ಣ, ಇವು ಏನು ರೇಟ್ ಆಗಿದೆ ಅಣ್ಣ ಕರು?
ಇವು ಈಗ ಎರಡಲ್ಲಿಗೆ ಬಿದ್ದವೆ, ಎರಡಲ್ಲಿಗೆ ಬಿದ್ದವೆ.
ಎರಡದು ಎರಡದು ಸಮ ಹತ್ತಿದೆಯಾ ಅಣ್ಣ ಇನ್ನು?
ಇಲ್ಲ ಅಣ್ಣ, ಇವಾಗ ಬಿದ್ದಿರೋದು, ಒಂದು ವಾರದಲ್ಲಿ ಬಿದ್ದವೆ.
ಇವಾಗ ಅಣ್ಣ ಏನು ಹೇಳ್ತಾಯಿದ್ದೀರಾ?
ನಾನು 4.80 ಹೇಳ್ತಿದ್ದೀನಿ.
4.80. ಅಣ್ಣ, ನೀವು ಎಲ್ಲ ಹೋದ ಸತಿನೂ ಅಷ್ಟೇ ಈ ಸತಿನೂ ಅಷ್ಟೇ ಎಲ್ಲ 3 ಲಕ್ಷದ ಮೇಲೆ ಓರಿ ಕಟ್ಟುತ್ತೀರಲ್ಲ, ಅದರಿಂದ ಏನೇನು ಎಲ್ಲ ಉಪಯೋಗ?
ಉಪಯೋಗ ಅನ್ನೋದಕ್ಕಿಂತ ಅನುಕೂಲ ಹೆಂಗೆ ಹೆಂಗೆ ಇರ್ತದೆ ಹಂಗೆ ತಗೋಬೇಕು.
ಅನುಕೂಲ ಅಣ್ಣ ಅಂದರೆ ಯಾವ ಥರ ಏನು ಅವು ಎಷ್ಟು ಆದಾಯ ಮಾಡ್ತೀರಾ ವರ್ಷಕ್ಕೆ?
ಇಲ್ಲಣ್ಣ, ಯಾಕೆಂದರೆ ಈ ನಡುವೆ ಏನಾಗೋಯ್ತು ಅಂದರೆ ಯಾರೋ ಒಬ್ಬರು ಜಾಸ್ತಿ ಮಾರಿದ್ರು ಅಂದ್ಬಿಟ್ಟು ಎಲ್ಲ ದನಿನ ಬೆಲೆ ಎಲ್ಲ ಮೇಲ್ಕೊಂಡೋಯ್ತು.
ಹಾಂ ಹಾಂ
ಹಂಗಾಗಿ ನಾವೆಲ್ಲರೂ ಹೈಟೆಕ್ಕಾಗೆ ಕೇಳ್ತಾರೆ.
ಹಾಂ ಹಾಂ,
ಕರುಗಳು ಚೆನ್ನಾಗಿರೋ ಅಂಥ ಕರುಗಳು, ಜಾತಿ ಪನ್ನ ಬಣಗಾರಿಕೆ ಎಲ್ಲನೂ ಚೆನ್ನಾಗಿರೋ ಕೇಳ್ತವ್ರೆ ಇವಾಗ ಕೇಳ್ತವ್ರೆ.
ಕೇಳ್ತಾವ್ರೆ.
ಹಂಗಾಗಿ ಒಂದು ಸ್ವಲ್ಪ ಬೆಲೆ ಮುಂದಾದರೂ ಪರವಾಗಿಲ್ಲ, ತಗೊಂಡು ಮಾರ್ಬೇಕು.
ಅಣ್ಣ, ನೀವು ವರ್ಷಕ್ಕೆ ಅಣ್ಣ ಯಾವ ಜಾತ್ರೆ ಅದ್ಧೂರಿಯಾಗಿ ಮಾಡ್ತೀರಾ?
ಘಾಟಿ
ಘಾಟಿ ಒಂದೇ ಅದ್ಧೂರಿ. ಇನ್ನೆಲ್ಲ ಅಣ್ಣ ಏನು
ಮಾಗಡಿಗೂ ಕಟ್ತೀವಿ, ಸಿದ್ಧಗಂಗೆಗೆ ಕಟ್ತೀವಿ. ಆದರೆ ಘಾಟಿ ಒಂದು ನಮ್ಗೆ ಜಾಸ್ತಿ ಇಷ್ಟ ಆಗಿರೋದು ಜಾತ್ರೆ.
ಘಾಟಿನೇ ಅಣ್ಣ? ಘಾಟಿ ವಿಶೇಷತೆ ಏನು?
ಘಾಟಿ ವಿಶೇಷತೆ ಅಂದರೆ ಒಳ್ಳೊಳ್ಳೆ ದನಗಳು ಬರ್ತವೆ. ಎಲ್ಲರೂ ಘಾಟಿನೇನೆ ಬೆಳ್ ಮಾಡಿ ತೋರಿಸೋಂಥ ದನಗಳು ಬರ್ತವೆ.
ಹಾಂ ಹಾಂ,
ಒಳ್ಳೊಳ್ಳೆ ಸೈಜಿನ ದನ, ಆಮೇಲೆ ಜಾಸ್ತಿ ಚಪ್ರಗಳು ಜಾಸ್ತಿ ಬೀಳೋ ಅಂಥ ಜಾತ್ರೆ. ಚೆನ್ನಾಗಿ ಮಾಡ್ತಾರೆ ಎಲ್ಲರೂ.
ಚೆನ್ನಾಗಿ ಮಾಡ್ತಾರೆ ಅಣ್ಣ.
ಖುಷಿ
ಇವು ಕರುಗಳು ಕೆಲಸ ಗಿಲ್ಸ ಏನಾರು ಹೊಡೆದಿದ್ದೀರಾ?
ಅಣ್ಣ. ಇದರಲ್ಲಿ ಇದೊಂದು ಇದು ಮಾಡೈತೆ, ಅದು ಮಾಡಿಲ್ಲ.
ಅದು ಮಾಡಿರ 120 ಕೂಟ ಮಾಡಿತ್ತು ಅಣ್ಣ.
120 ಕೂಟ ಮಾಡಿ
ನೀವು 120 ಕೂಟ ಮಾಡ್ಬೇಕಾದ್ರೆ ಬೆಡ್ ಲೈನ್ ನೋಡಿ ಮಾಡ್ತೀರಾ ಅಥವಾ ಬಣ್ಣ ಬಾಬರ್ ನೋಡಿ ಮಾಡ್ತೀರಾ?
ಅಣ್ಣ. ಬಣ್ಣ ಬಾಬರು ಜಾತಿ ಬ್ಲಡ್ ಲೈನ್ ನೋಡ್ಕೊಂಡು ನಾವು ಕೂಟ ಮಾಡಿದ್ರೆ ಮಾಡೋಕ್ಕಾಗಲ್ಲ ಅಣ್ಣ.
ಜಾತಿ ಏನು ಕಣ?
ಈಗ ಅವು ಯಾವ ಸ್ಟೇಜಲ್ಲಿ ಇರ್ತವೋ ಇವು ಯಾವ ಸ್ಟೇಜಲ್ಲಿ ಇರ್ತವೆ, ಬ್ಲಡ್ ಲೈನ್ ನೋಡ್ಕೊಂಡೇ ಹೋದರೆ ಎಷ್ಟು ಒಂದು ಓರಿಗೆ ಎಷ್ಟು ಓರಿಗೆ ಎಷ್ಟು ಕರ ಬಿದ್ದಿರ್ತವೆ.
ಹೌದು.
ಅದೇ ಒಂದೇ ದಿನನೇ ಬಿದ್ದಿರ್ಬೇಕಲ್ಲ, ಇಲ್ಲ ಒಂದು ತಿಂಗಳು ಹಿಂದೆ ಮುಂದೆನೇ ಬಿದ್ದಿರ್ಬೇಕು. ಕೂಟ ಮಾಡಿದ್ರೆ ಒಂದು ತಿಂಗಳು ಹಿಂದೆ ಮುಂದೆ ಕೂಟ ಮಾಡಬೇಕು. ವರ್ಷ ದಿನಾನ್ಗಟ್ಲೆ ಹಿಂದೆ ಮುಂದೆ ಇರೋನ್ ಹಾಕೊಳಕ್ಕಾಗಲ್ಲ.
ಓಕೆ ಓಕೆ ಅಣ್ಣ, ಇವು ಕರುಗಳು ಕೂಟ ಚೆನ್ನಾಗಿ ಮಾಡಿದ್ದೀರಾ. ಇವು ಅಣ್ಣ ಏನು ವಿಶೇಷತೆ ಕರುಗಳು? ಏನು ಮುಂದಕ್ಕೆ ಚಪ್ರಕ್ಕೆ ಏನಾದ್ರು ಬರುತ್ತಾ?
ಚಪ್ರಕ್ಕೆ ಬರ್ತವೆ ಅಂತಲೇ ತಗೊಂಡಿದ್ದೀನಿ.
ಹಾಂ, ಸಾಕು.
ನೋಡೋಣ, ಸಾಕಾಟ ಮಾಡಬೇಕು. ಎಲ್ಲ ಹೊಸಿಡ ಇವಾಗ ಸಾಕಾಟ ಮಾಡಬೇಕು.
ಹಾಂ ಅಣ್ಣ, ಇವು ಎಷ್ಟು ತಿಂಗಳು ಕರುಗಳು ಅಣ್ಣ?
ಇವು ಇರ್ತವೆ ಒಂದು 9-10 ತಿಂಗಳು ಕರೆಕ್ಟ್.
9-10 ತಿಂಗಳು. ಅಣ್ಣ, 9-10 ತಿಂಗಳಿಗೆ ಯಾರೇ ಕಸಿ ಮಾಡಿಸ್ಬಿಟ್ಟಿದ್ರೆ ಏನು ಪ್ರಾಬ್ಲಮ್ ಏನಾಗಲ್ವಾ?
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ.
ಏನಾಗಲ್ಲ. ಅಲ್ಲ, ಒಂದು ವರ್ಷದ ಮೇಲೆ ತುಂಬಬೇಕು ಅಂತಾರಲ್ಲ ಅದಕ್ಕೆ.
ತುಂಬಬೇಕು ಅಂತಾರೆ, ಆದರೆ ನಾವು ಮುಂದಾಗೆ ಮಾಡಿಸ್ತೇವೆ.
ಹೌದಾ?
ಒಂಚೂರು ಈ ಗೋಪುರದ ಜಾಗ ಜಾಸ್ತಿ ದಪ್ಪ ಕಾಣ್ತಿತ್ತು, ಹಂಗಾಗಿ ಮುಂದಾಗೆ ಬೀಜ ಮಾಡಿ.
ಹಾಂ ಹಾಂ, ಮುಂದಾಗೆ. ಅಣ್ಣ, ಇವಾಗ ಗೋಪುರದ ಜಾಗ ಜಾಸ್ತಿ ಕಂಡ್ರೆ ಅದಕ್ಕೂ ಮುಂಚೆನೇ ಇಡ ಮಾಡಿದ್ರೆ ಏನು ಉಪಯೋಗ?
ಏನಿಲ್ಲ, ಗೋಪುರ ಜಾಸ್ತಿ ದಪ್ಪ ಆಗಲ್ಲ
ಗೋಪುರ ಜಾಸ್ತಿ ದಪ್ಪ ಆಗಲ್ಲ. ಅಣ್ಣ, ನೀವು ಆಯ್ಕೆ ಮಾಡ್ಬೇಕಾದ್ರೆ ಸಣ್ಣ ಮೂಳೆ ಆಯ್ಕೆ ಮಾಡ್ತೀರಾ, ದಪ್ಪ ಮೂಳೆ ಆಯ್ಕೆ ಮಾಡ್ತೀರಾ?
ಅಣ್ಣ. ದಪ್ಪ ಮೂಳೆನೂ ರೈಟು, ಸಣ್ಣ ಮೂಳೆನೂ ರೈಟು. ಯಾಕೆಂದರೆ ನೋಡ್ರಿ, ಇದರಲ್ಲೇನೆ ಈ ಎತ್ತು ಒಂಚೂರು ಮೂಳೆ ದಪ್ಪ, ಆ ಎತ್ತು ಒಂಚೂರು ಮೂಳೆ ಸಣ್ಣ.
ಹಾಂ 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 ಹಾಂ
ಇದಕ್ಕೂ ಅದಕ್ಕೂ ನಾವು ಇವಾಗ ಕೂಟ ಮಾಡಿದ್ದೀವಿ. ಏನಕ್ಕೆ ಕೂಟ ಮಾಡಿದ್ದೀವಿ ಅಂದರೆ ಒಂದು ಕೈಗೆ ಮಾರ್ಕೋಬೋದು, ಒಂದು ಕೈ ಎರಡು ಕೈ ಮಾರ್ಕೋಬೋದು.
ಹಾಂ ಹಾಂ
ಆಮೇಲೆ ಎತ್ತು ಚೆನ್ನಾಗಿ ಬೆಳ್ಕತ್ತದೆ. ದಪ್ಪ ಮೂಳೆ ಎತ್ತು ಚೆನ್ನಾಗಿ ಉದ್ದಪ್ಪನವಾಗಿ ಬೆಳೀತದೆ.
ಹಾಂ ಹಾಂ
ಸಣ್ಣ ಮೂಳೆ ಎತ್ತು ಅಚ್ಚುಕಟ್ಟು ಅಂದವಾಗಿರ್ತದೆ ಅಷ್ಟೇ, ಆದರೆ ಜಾಸ್ತಿ ಉದ್ದಪ್ಪನ ಬೆಳೆಯಲ್ಲ,
ಏಟಿಗೆ ತಡೆಯಲ್ಲ, ಏಟಿಗೆ ತಡೆಯಲ್ಲ.
ಏಟಕ್ಕೆ ತಡೆಯಲ್ಲ.
ಓಕೆ ಓಕೆ ಅಣ್ಣ, ಇವಾಗ ಉತ್ತರ ಕರ್ನಾಟಕ, ಹಾವೇರಿ ಮತ್ತು ರಾಣೆಬೆನ್ನೂರು ಅವರು ದಪ್ಪ ಮೂಳೆ ಆಯ್ಕೆ ಮಾಡ್ತಾರೆ, ಸಣ್ಣ ಮೂಳೆ ಆಯ್ಕೆ?
ದಪ್ಪ ಮೂಳೆ ಅಣ್ಣ, ದಪ್ಪ ಮೂಳೆ.
ದಪ್ಪ ಮೂಳೆ. ಆ ಕಡೆ ಅಣ್ಣ ಏನಕ್ಕೆ ತಗೊಂಡೋಗೋದು? ಕೆಲಸ
ಕೆಲಸ ಮಾತ್ರ ಚೆನ್ನಾಗಿ ಮಾಡ್ತಾರೆ ಅದ್ ಕಡೆ.
ಕೆಲಸ.
ಕೆಲ್ಸಕ್ಕೆ ಫೇಲ್ ಆದರೆ ಅವು ಮೂರು ಕಾಸು ಬೇಡ.
ಹಾಂ ಹಾಂ, ಇವಾಗ ತಗೊಂಡೋಗಿರೋ.
ಕಡೆ ಕೆಲಸನೇ ಮೇನ್ ಇಂಪಾರ್ಟೆಂಟ್. ಆಮೇಲೆ ಹತ್ತು ಕಡೆನೂ ಜನ ಇವಾಗ ಎಲ್ಲ ಕಲ್ತ್ಕೊಂಬಿಟ್ಟವ್ರು, ನಮ್ಮ ಕಡೆ ನೋಡಿ ನೋಡ್ಕೊಂಬಿಟ್ಟವ್ರು. ನಮ್ಮ ಕಡೆ ಥರನೇ ಭಾರಿ ಚೆನ್ನಾಗಿ ಮೇಯಿಸ್ತಾರೆ ಅವರು, ಭಾರಿ ಸೂಪರಾಗಿ ಮೇಯ್ಸವ್ರು ದನಗಳ್ನ.
ಹಾಂ ಹಾಂ, ಭಾರಿ ಚೆನ್ನಾಗಿ ಮೇಯ್ತಾರೆ. ಅಣ್ಣ, ಇವಾಗ ನೀವು ಬೇರೆ ಕಡೆಯಿಂದ ದನ ಎಲ್ಲ ಹಾಕೊಂಬತ್ತೀರಲ್ಲ, ಎಷ್ಟು ದಿನ ಬೇಕು ಅಣ್ಣ ನಿಮ್ಮ ಮನೆಗೆ ಅಡ್ಜಸ್ಟ್ ಆಗಬೇಕು ಅಂದರೆ?
ವಾರ 15 ದಿನ ಬೇಕೇ ಬೇಕು.
ವಾರ 15 ದಿನ. ಓಕೆ ಅಣ್ಣ, ಅವು
ನೋಡಿ, ಮೊನ್ನೆ ತಂದಿರೋದು ಕರೋನ ವಾರ 15 ದಿನ ಅನ್ನೋದಕ್ಕೆ ಮೊನ್ನೆ ತಗೊಬಂದಿದ್ದೀವಿ, ಒಂದು 4-5 ದಿನ ಆಯಿತು, ಇನ್ನೂ ತಿಂಡಿ ತಿಂದಿಲ್ಲ.
ಹಾಂ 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 ಹಾಂ
ಈ ತಿಂಡಿ ತಿಂಡಿ ಇದ ನಮ್ಮನೆ ತಿಂಡಿಗೆ ಅಡ್ಜಸ್ಟ್ ಆಗಿ ಆ ತಿಂಡಿ ತಿಂಡಿ ಆರಾಧನೆ ಮಾಡ್ಕೊಂಡು ಆ ಮೈಗೆ ಅದು ಅಡ್ಜಸ್ಟ್ ಆಗ್ಬೇಕಾದ್ರೆ 15 ದಿನ ಬೇಕು.
15 ದಿನ. ಅಣ್ಣ, ಅಲ್ಲಿ ತಿಂಡಿಗೂ ಮತ್ತು ಇದು ತಿಂಡಿಗೂ ಯಾವ ಥರ ಕೊಡ್ತೀರಾ ನೀವು? ಒಬ್ಬೊಬ್ಬರು ಒಂದೊಂದು ಥರ.
ನಾವು ಅವ್ರನ್ನೇ ಕೇಳ್ಕೊಂಡ್ರು ಅವ್ರು ಕರೆಕ್ಟಾಗಿ ಯಾರು ಹೇಳಲ್ಲ ತಿಂಡಿ ನಾವು ಇಂಥದ್ದೇ ಕೊಡ್ತೀವಿ ಅಂತ ಯಾರು ಕೂಡ ಹೇಳಲ್ಲ. ಬರೀ ಚಕ್ಕೆ ಬೂಸ ರವೆ ಬೂಸ ಅಂತಾರೆ.
ಹಾಂ ಹಾಂ,
ಆದರೆ ಅವ್ರು ಏನೇನು ತಿಂಡಿ ಕೊಡ್ತಾರೆ ಅಂತ ಯಾರಿಗೂ ಕೂಡ ಹೇಳಲ್ಲ.
ಹೌದು.
ನಾನೇ ಆಗಲಿ ನೀವೇ ಆಗಲಿ ಯಾರು ಕೂಡ ಹೇಳಲ್ಲ. ಯಾಕೆಂದರೆ ಇಷ್ಟೆಲ್ಲ ಕೊಟ್ಟು ಸಾಕ್ಬೇಕಂತ ಬೇರೆ ಎದ್ರಕತ್ತಾರ ಅನ್ನೋ ಇದಕ್ಕೆ ಯಾರು ಹೇಳಲ್ಲ. ಬಟ್ ನಾವು ಏನು ರೀ ಚಕ್ಕೆ ಬೂಸ ಕೊಡ್ತೀವಿ, ರವೆ ಬೂಸ ಕೊಡ್ತೀವಿ ಅಂತಾರೆ.
ಓಕೆ
ಅವ್ರು ಹಾಕಾಕ ಅದು ಒಬ್ಬೊಬ್ರು ಒಂದೊಂದು ಥರ ತಿಂಡಿಗಳು ಹಾಕ್ತಾರೆ ಅವ್ರವರು ಇದರಲ್ಲಿ ತಕ್ಕನಾಗಿ.
ಅಣ್ಣ, ಇವಾಗ ನಮ್ಮ ಚಾನಲ್ ಮುಖಾಂತರ ಯಾರು ಹೊಸ್ದಾಗಿ ಏನಾದ್ರು ದನ ಕಟ್ಟಬೇಕು ಅಂತ ಬಂದರೆ ಏನಾದ್ರು ಹೇಳ್ಕೊಡ್ತೀರಾ ಅಣ್ಣ?
ಓ ಗ್ಯಾರಂಟಿ 100ಕ್ಕೆ 100 ಹೇಳ್ಕೊಡ್ತೀವಿ.
ಅಣ್ಣ, ಅವ್ರಿಗೆ ಎಷ್ಟು ದಿನ ಬೇಕು ಅಣ್ಣ ಕಲಿಯೋಕ್ಕೆ? ಅಥವಾ ಎಜುಕೇಷನ್ ಅಂತ ಏನಾದ್ರು ಇದೆಯಾ?
ಇದು ಕಲಿಕೆ ಅಲ್ಲ ಅಣ್ಣ, ಇದು ಕಲಿಕೆ ಅಲ್ಲ, ಇದು ಕಲಿಯೋಂಥದ್ದು ಇದರಲ್ಲಿ ಏನೂ ಇಲ್ಲ.
ಹಾಂ,
ಇದರಲ್ಲಿ ಎಕ್ಸ್ಪೀರಿಯನ್ಸ್ ಒಂದು ಆಗ್ಬೇಕಷ್ಟೇ, ಕಲಿಯೋಂಥದ್ದು ಏನಿಲ್ಲ. ಜೊತೆಲಿದ್ದು ನೋಡ್ಕೊಂಡ್ರೆ ಸಾಕು, ಆಟೋಮೆಟಿಕ್ಕಾಗಿ ಬಂದಿರ್ತದೆ. ಆಮೇಲೆ ಎಲ್ಲರೂ ಮಾಡೋಕ್ಕಾಗಲ್ಲ ಅಣ್ಣ ಇದನ್ನು. ಎಲ್ಲರೂ ಯಾವುದೇ ಕಾರಣಕ್ಕೂ ಈ ಬಸಪ್ಪನ ಸಾಕೋಕ್ಕೆ ಎಲ್ಲರ ಕೈಲೂ ಆಗಲ್ಲ,
ಬೈ ಬರ್ತ್ ಬ್ರೆಡರ್ ಬಂದಿರಬೇಕು.
ಇರಬೇಕು. ಆಮೇಲೆ ಈ ಬ್ಲಡ್ಡೆಲ್ಲ ಇಲ್ಲ ಅಂತಂದ್ರೂ ಅವನಲ್ಲಿ ಛಲ ಇರಬೇಕು. ಛಲ ಇದ್ದನ್ನು ಮಾಡ್ಬೋದಣ್ಣ, ಎಲ್ಲರ ಕೈಲೂ ಮಾಡೋಕ್ಕಾಗಲ್ಲ.
ಅಣ್ಣ, ಇದಕ್ಕೆ ಅಂತಲೇ ಏನು ದನಿನ ಸಹವಾಸ ಮಾಡಬೇಕು ಅಂತ ಏನಾದ್ರು ಓದಬೇಕಾ ಸಪ್ರೇಟಾಗಿ?
ಇಲ್ಲ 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 ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಒಬ್ಬ ರೈತನ ಜೊತೆಲೇ ಒಂದಿನ ಇದ್ರೆ ಸಾಕು, ಅವನು ಒಂದಿನ ಇರಬೇಕು.
ರೈತನ ಜೊತೆ ಒಂದು ದಿನ ಇದ್ದರೆ ಸಾಕು. ಒಂದು ದಿನ ಇದ್ದರೆ ಆಟೋಮೆಟಿಕ್ಕು ಏನೇನು ಮಾಡ್ತಾನೆ ಆ ರೈತ ಎಲ್ಲ ಕಲ್ತ್ಕೊಂಡ್ಬಿಡ್ತಾನೆ.
ಆದ್ರೆ ಅವನಿಗೆ ಛಲ ಅನ್ನೋದು ಇರ್ಬೇಕಂತ ಅಂತ ಹೇಳಿದ್ನಲ್ಲ, ಛಲ ಅನ್ನೋದೊಂದಿದ್ರೆ ಯಾರು ಏನು ಬೇಕಾದ್ರೂ ಆಗ್ತಾರೆ. ಇದು ಒಂದೇ ಕಡೆ ಇರ್ಬೇಕು.
ಮನ್ಸು ಒಂದೇ ಕಡೆ ಇರಬೇಕು.
ಚಟುವಟಿಕೆ ಆಗಬಾರ್ದು. ಓಕೆ ಓಕೆ ಅಣ್ಣ, ಇದು ಈ ಕರು ತುಂಬ ನೋಡಿದೆ, ತುಂಬ ಚೆನ್ನಾಗೈತೆ.
ಇದು ಒಂಟಿ ಅಣ್ಣ.
ಹಾಂ
ಯಾವ್ದಾದ್ರು ಕೂಟಕ್ಕಿದ್ರೆ ನಮ್ಮ ಸ್ನೇಹಿತರುಗಳು ಯಾರಾದರೂ ಫೋನ್ ಮಾಡಿ ಹೇಳ್ಬೋದು.
ಹಾಂ
ಇಲ್ಲ ಅಂತಂದರೆ ಯಾರಿಗಾರು ಕೂಟಕ್ಕೆ ಬೇಕು ಅಂದ್ರೆ ಬೇಕಾದ್ರೆ ಕೊಡ್ತೀವಿ.
ಓಕೆ ಅಣ್ಣ, ಇವೇನು ನಿಮ್ಮ ಹತ್ರ ಏನಾದ್ರು ಒಂಟಿ ಇದ್ದರೆ ನಾವು ತಗೋತೀರಾ ಮತ್ತು ಕೊಡ್ತೀರಾ?
ಕೊಡ್ತೀವಿ ಎರಡು ಕಡೆ.
ಎರಡಕ್ಕೂ ರೆಡಿ. ಅಣ್ಣ, ಇದೇನು ಹೇಳ್ತಾ ಇದ್ದೀರಾ?
ಇದು 1.20 ಹೇಳ್ತಿದ್ದೀನಿ.
ಹಾಂ
ಯಾರಾದರೂ ಬಂದರೂ ಕೊಡೋದು ಸರಿ, ಇಲ್ಲ ಹಾಕೋಣಕ್ಕಾದ್ರೂ ಸರಿ.
ಅಣ್ಣ, ತಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9880913126.
126. ಅಣ್ಣ, ನಿಮಗೆ ಎಷ್ಟು ಎಷ್ಟು ವರ್ಷ ಸರ್ವಿಸ್ ಆಗಿದೆ ದನಿನ ಫೀಲ್ಡಲ್ಲಿ?
ಅಣ್ಣ, ನಮ್ಮ ತಾತರು ಕಟ್ತಿದ್ರಂತೆ, ನಾನು ನೋಡಿರಲಿಲ್ಲ. ನಮ್ಮ ಅಪ್ಪರು ಕಟ್ತಿದ್ರು, ನಮ್ಮ ಅಣ್ಣನೂ ಕಟ್ತಿದ್ರು, ಇವಾಗ ನಾನು ಕಟ್ತಾಯಿದ್ದೀನಿ.
ಬನ್ನಿ, ಎಷ್ಟನೇ ತಲೆ ಆಗಿರ್ಬೋದು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ನಮ್ಮಪ್ಪ ನಮ್ಗೆ ಹೇಳ್ತಿದ್ರು, ನಮ್ಮ ತಾತನೂ ಕಟ್ತಿದ್ದ ಅಂತ. 4-5 ತಲೆಮಾರದಿಂದ ಕಟ್ಕೊಂಬರ್ತಾರೆ.
4-5 ತಲೆಮಾರಿಂದ. ಓಕೆ ಓಕೆ ಅಣ್ಣ, ನೀವು ಇವಾಗ ಜಾತ್ರೆ ಏನು ಮುಂಚೆನೇ ಹಾಕೊಂಬಂದಿರ, ಖರ್ಚು ಜಾಸ್ತಿ ಬರಲ್ವ ಅಣ್ಣ?
ಇಲ್ಲ, ಜಾತ್ರೆಗೆ ಅಂತಲೇ ಕಟ್ಟೋದು ಅದು ವ್ಯವಹಾರ,
ಹ್ಞೂ
ಬಿಸ್ನೆಸ್ ಅದು. ಜಾತ್ರೆ ಇರಲಿ ಇಲ್ಲಿರೋ ಹೋಗ್ಲಿ ಕಟ್ಟೋಂಥದ್ದು ಒಬ್ಬ ರೈತನ ಕರ್ತವ್ಯ. ಕರ್ತವ್ಯ ಅನ್ನೋದಕ್ಕಿಂತ ರೈತನ ಖುಷಿ.
365 ದಿನ ಯಾರು ರೈತನಾಗಿ ಸಾಯ್ಬೇಕು, ಕಟ್ಟೇ ಇರಬೇಕು ಅವನು ರೈತ.
ಇದು ಕಟ್ಟೆ ಕಟ್ಟೆ ಇರಬೇಕು, ಅವನು ರೈತ.
ಸುಮ್ಮನೆ ತರೋದು ಶೋಕಿ ಮಾಡೋದು ಕೊಟ್ಟರೆ ಅದು ಎಲ್ಲ ಜೂಜಾಟ.
ಕರೆಕ್ಟ್.
Okay okay.